Hi, hello, welcome back my YouTube channel. ನಾನಿವತ್ತು ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಹುಷಾರಿರಲಿಲ್ಲ, ಅದಕ್ಕೆ ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಹಂಗೆ ಯಾಕೆ ಅಂದರೆ ಬರ್ಡೇ ಕೂಡ ಹೋಗಿರಲಿಲ್ಲ ಅಲ್ವಾ, ಸೊ ಬರ್ಡೇದು ಅವರು ಬೇಜಾರು ಮಾಡ್ಕೋತಾರೆ ಅಂತ. ಸೊ ಹಂಗೆ ಅಜ್ಜಿನೂ ನೋಡ್ದಂಗೆ ಆಗುತ್ತೆ ಅಂತ ಹೊರಡ್ತಾ ಇದ್ದೀನಿ. ಸೊ ಕಾರಲ್ಲಿ ಏನೂ ಹೋಗ್ತಾ ಇಲ್ಲ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಅವ್ರಿಗೆ ಲೇಟ್ ಆಗಿಬಿಡುತ್ತೆ, ಬಂದರೆ ಸಂಜೆ ಮೇಲೆ ಹೋಗ್ಬೇಕಾಗುತ್ತೆ ಅಂದ್ಬಿಟ್ಟು ಸೊ ನಾನು ಬೇಗನೆ ಹೊರಟ್ಬಿಟ್ಟೆ. ಅಲ್ಲಿಂದ ಆಟೋ ಬುಕ್ ಮಾಡಿದೆ, ಆಟೋಯಿಂದ ಬಸ್ ಹತ್ಕೊಂಡು ಮಂಡ್ಯಕ್ಕೆ ಬಂದೆ. ಫೈನಲಿ ನಮ್ಮ ಮಮ್ಮಿ ಮನೆಗೆ ಬಂದೆ. ಸೊ ನಮ್ಮ ಮಮ್ಮಿಗೆ ನಾನು ಬರ್ತಾರೋದು ಗೊತ್ತಿಲ್ಲ, ಮನೇಲಿ ಮಲಗಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ಒರ್ಸ್ಕೊಂಡ ಲಡ್ಡು ಸರ್ಪ್ರೈಸ್ ಕೊಡೋಣ ಬನ್ನಿ ಹೇ ಅಂತ. ಯಾವ ಸರ್ಪ್ರೈಸು ಆಗಲ್ಲ, ಸುಮ್ಮನೆ ಹೇಳೋದಷ್ಟೆ. ಸರ್ಪ್ರೈಸ್ ಲಡ್ಡು. ಹೆಂಗೆ ನಾವು
ಅಯ್ಯೋ, ಮರ್ತ್ಬಿಟ್ಟಿದೆ ಮನೆ ನೀನು. ಅಯ್ಯೋ ಅಯ್ಯೋ, ಹುಡುಗರಿ ಮರ್ತ್ಬಿಟ್ಟಿದೆ. ನಾ ಫೋನ್ ಮಾಡಿದಾಗ ಮರ್ತ್ಬಿಟ್ಟಿದೆ ನೋಡು.
ಇದೆಲ್ಲ ನನ್ನೇ.
ನೀ ಕರೆ, ನೀ ಕರೆ. ಮರಿ ಮಜ್ಜಿ ಹೋಯ್ತದ ಪರವಾಗಿಲ್ಲ. ನೀರು ಕೊಡು.
ಅಂದ್ರೆ ಇಲ್ಲಿರೋ ಬರೋದೆಲ್ಲ ಶಿಫ್ಟ್ ಚೇಂಜ್ ಆಗೋಯ್ತದೆ. ನೀರು ಕುಡ್ಸಮ್ಮ, ಕುಡಿತಾನೆ. ಸೇವೆ ಸೇವೆ ಮಾಡ್ಸ್ಕೊಳಕ್ ಸ್ಟಾರ್ಟ್ ಆದ ನನ್ನ ಮಗ, ಸೇವೆ ಮಾಡ್ಕೊಳಕ್ ಸ್ಟಾರ್ಟ್ ಆದ.
ಟೀ ಮಾಡಿದ್ಲಾ?
ಹ್ಞೂ. ಅಂದ್ಬಿಟ್ಟು ಇದೆಲ್ಲ ಎತ್ತಿಡ್ತಾವ್ರೆ. ಫ್ರೀ ಈಗ ಇದು ಅಲ್ಲಮ್ಮ. ಖುಷಿ ಆಯ್ತಮ್ಮ? ಖುಷಿ ಆಯ್ತಾ? ಹಾ, ಬರಲ್ಲ ಅನ್ಕೊಂಬಿಟ್ಟಿದೆ ಇವತ್ತುವೇ.
ಬರ್ತೀನಿ ಅಂತ ಹೇಳಿದ್ದಾರೆ.
ಆ.
ಬರ್ತೀನಿ ಶುಕ್ರವಾರ ಕಣಮ್ಮ ಅಂದ್ರು.
ಮಮ್ಮಿ ಹೇಳ್ದಲ್ಲ, ಅವಾಜ್ ಆಗ್ತಾವ್ರ ಅವನು.
ಏಯ್ ಏಯ್ ಏಯ್.
ಲಡ್ಡುಮ್ಮ, ಏಟ್ ಬೇಕಾ ಅನ್ನೋ? ಏಟ್ ಏಟನ ಬಿಟ್ಬಿಡು ಬಿಟ್ಬಿಡು, ಕೆಳಗೆ ಬಿಡು ಅಮ್ಮ.
ಕೆಳಗ್ ಬಿಡು.
ಕೆಳಗೆ ಬಿಡು. ಹೋಗು ಮಾಮನ ಹತ್ರ.
ಎತ್ಕೋತ
ಅಡ್ರಗಾಲ ಹಾಕೊಂಡು.
ಹ್ಞೂ.
ಹಾಲು ಕುಡ್ದಾನೆ.
ಈ ಡೌಗಳು ನನ್ನ ಮಗಂದು.
ಅವನೇ ಇಂಜೆಕ್ಷನ್ ತಗೊಂಡಿಲ್ವೇ ನಿನ್ ಗಂಡ? ನೋಡವ.
ನೋಡಮ್ಮ, ನಡೀತಾರೆ, ನಡಿಯಲ್ಲ ಅಂತಿದಲ್ಲ.
ನಡೆದೀಯಾ?
ಓ, ಇಡೀ ಮನೆ ಅಳ್ಳಾಡಿಸ್ತಾರೆ. ಏಯ್,
ಏಯ್ ಅಂತದೆ.
ಹತ್ತು ಮೇಲೆ
ಹತ್ತು ಹತ್ತು.
ಹತ್ತು ಹತ್ತು ಕೂತ್ಕೊತಾನ ಅವ್ರು. ನೀವು ಮಾತ್ರ ಕೂತಿದ್ದೀರಾ, ನಾ ಕೂತ್ಕೋಬಾರ್ದ ಅಂತ.
ಎಲ್ಲಿಗೆ ಬಂದಿದ್ದಿ?
ಏನು ಮಗನೇ ನೀನ?
ಎಲ್ಲಿಗೆ ಬಂದಿದ್ದಿ?
ಅಜ್ಜಿ ಏನು, ಅಜ್ಜಿ ಮನೆ.
ಏ, ಬಿದ್ಬಿಟ್ಟೆ. ಅಯ್ಯೋ ಅಯ್ಯೋ.
ಅವನು ಹೇಳಕ್ಕೆ ಹೋಯ್ತಿರ್ಕರ್ ಬಿಡು, ಆಚ್ಕೊಯ್ತಾನೀಗ.
ಬಾ.
ಪಾಪ, ನಾನು ಮರಿಯಮ್ಮಂಗೆ ಹುಷಾರಿಲ್ಲ ಅಂತ ನೋಡಕ್ ಬಂದಿಲ್ಲ, ನನಗೆ ಹುಷಾರಿಲ್ಲ ರೆಸ್ಟ್ ಮಾಡೋಕ್ಕೆ ಅಂತ ಬಂದಿರೋದು.
ಯಾಕೆ ಬಿಡ. ಆ.
ಅದೇನಪ್ಪ ನಿಮ್ದು?
ಬಂದೆ ತಕ್ಷಣ ಚಪಾತಿ, ಬೆಳಗನ್ ಚಪಾತಿ, ಇದು ಬೆಳಗನ್ ಚಪಾತಿ ಕೊಟ್ಟಿದ್ದಾರೆ ನಂಗೆ ತಿನ್ನಕ್ಕೆ. ನಮ್ಮ ಲಡ್ಡು ಎಲ್ರಿಗೂ ಕಾಟ ಕೊಡೋಕೆ ಅಂತ ಬಂದವನು ಇಲ್ಲಿಗೆ.
ಬರೋ ಕೊಯ್ಸ್ಕ.
ಲಡ್ಡು, ಏ ಲಡ್ಡು, ಬನ್ನಿ ಬನ್ನಿ.
ತಲೆ ದೊಡ್ಡ ದೊಡ್ಡ. ಏ ನೆಟ್ವ ಎತ್ಕ.
ಅಲ್ಲೋಡಲಿ.
ಹೆಂಗ ಹೋಗೋದು ಒಳಕ್ಕೆ?
ಕಳ.
ಬಾ.
ಏಯ್, ಬಾ, ಬಾ.
ಎಳಿಬೇಡ, ಸುಸ್ತು. ಅಬ್ಬ, ಆ ಡಬ್ಬಿಗಳು ಎತ್ಕ, ಹಂಗೆ ಗುಡ್ಸ್ಕೊತಾರ.
ಬಾ ಬಾ.
ಎತ್ಕ ಬಾ, ಎತ್ಕ ಬಾ.
ಲಡ್ಡು ಬಾರ.
ಸರಿ, ಒಳಗಡೆ ಎತ್ಕೊ ಬನ್ನಿ.
ಓಡ್ಬಾ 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 ಓಡ್ಬಾ, ಬಂದ ಕಣಮ್ಮ ಅವನೇ.
ಬರ್ತಿ.
ಆಚೆ ಹೋಗ್ ನೋಡಿ, ಯಾರು ಆಡ್ತಾನ.
ಯಪ್ಪಾ, ಅವ್ವ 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 ಅವ್ವ.
ಎಷ್ಟು ಸಂಜೆಗೆ ನುಗ್ತಾನ ನೋಡಮ್ಮ ಅಲ್ಲೋಡಲ್ಲಿ.
ಎಲ್ಲಕ್ಕೂ ನುಗ್ತಾನೆ. ಕಾಲು ಬಂದ್ಬಿಟ್ಟವೆ. ಕಪ್ಪು ಕಾಲು.
ಅತ್ತಗೆ ನೋಡತ್ತೆ, ಅತ್ತಗೆ ನೋಡಿ. ಹೋಗು ಹೋಗು.
ಅವರೆಷ್ಟು ಬಿಟ್ಟಿರ್ತಾನೆ ಇದ್ದಾರೆ ಇವನು. ಎತ್ ಬಂದಾನೇನೆ.
ಬೇಡವಾ? ಅವೇನು ಬೇಡವಾ? ಅಲ್ಲೈತು ಮನೆ, ಅಲ್ಲೈತು ಮನೆ, ಅಲ್ಲೈತು ಮನೆ, ಅಲ್ಲೈತು ಮನೆ. ಮಾಮ್ ತರ್ಸು ಮಾ. ನನ್ ತಳ್ದ ಅಂತ ಹೇಳಿ.
ಲಡ್ಡು ಮಾ,
ತಿರ್ಗಿಸ್ಕೊಂಡು ಕೇಳ್ತಾನೆ.
ಎಷ್ಟು ತೀಟೆ ಮಾಡೋದು ನೀವು
ನೋಡದಲ್ಲಿ.
ಬಿಡು. ಓ ಗಾಯ್ಸ್, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸೊ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.